ಇವತ್ತು ನಾನು ನಿಮ್ಗೊಂದು ಕತೆ ಹೇಳ್ತೀನಿ. ಒಬ್ಬ ಹುಡುಗ ಸ್ಕೂಲಲ್ಲಿ ಪ್ಲೇ ಟೈಮಲ್ಲಿ ಆಟ ಆಡ್ತಾ ಇರ್ತಾನೆ ಪ್ಲೇ ಗ್ರೌಂಡಲ್ಲಿ. ಸೊ ಗೇಮ್ಸ್ ಪಿರಿಯಡ್ ಇರುತ್ತೆ, ಆಟ ಆಡ್ತಾ ಇರ್ತಾನೆ. ಕಾಂಪೌಂಡಿಂದ ಆಚೆ ನೋಡ್ತಾನೆ, ಒಂದು ಅಜ್ಜಿ ರೋಡ್ ಕ್ರಾಸ್ ಮಾಡೋಕೆ ತುಂಬ ಕಷ್ಟಪಡ್ತಾ ಇರುತ್ತೆ. ಹೆಲ್ಪ್ ಮಾಡೋಣ ಅನಿಸುತ್ತೆ, ಒಳ್ಳೆ ಹುಡುಗ ಇರ್ತಾನೆ, ಹೋಗ್ತಾನೆ, ಅಜ್ಜಿ ಕೈ ಹಿಡ್ಕೊಂಡು ರೋಡ್ ಕ್ರಾಸ್ ಮಾಡಿಸ್ತಾನೆ. ಅಜ್ಜಿಗೆ ಫುಲ್ ಖುಷಿ ಆಗ್ಬಿಡುತ್ತೆ, ಯಾರೂ ಹೆಲ್ಪೇ ಮಾಡಿರಲಿಲ್ಲಪ್ಪ, ನಂಗೆ ತುಂಬ ಕಷ್ಟ ಆಗ್ತಿತ್ತು, ಎಷ್ಟೊಂದು ಟ್ರಾಫಿಕ್ ಇದೆ, ನೀ ಹೆಲ್ಪ್ ಮಾಡಿದೆ, ತುಂಬ ಖುಷಿ ಆಯಿತು, ಬಾ ಇಲ್ಲಿ ಅಂತ ಕರ್ಕೊಂಡೋಗಿ ನಿಂಗೇನಾದರೂ ನಾನು ಗಿಫ್ಟ್ ಅಂತ ಕೊಡಬೇಕು ಇನ್ ರಿಟರ್ನ್ ನೀನು ಮಾಡಿದ ಹೆಲ್ಪ್ಗೆ ಅಂತ. ಅಜ್ಜಿ ಇಲ್ಲ ಪರವಾಗಿಲ್ಲ ಅಂತಾನೆ ಹುಡುಗ. ಆದರೂ ಅಜ್ಜಿ ಇಲ್ಲ ಪರವಾಗಿಲ್ಲ ಬಾ ಇಲ್ಲಿ ಅಂತ ಕರ್ಕೊಂಡೋಗಿ ಬ್ಯಾಗ್ ಒಳಗಿಂದ ಒಂದು ಉಲ್ಲನ್ ಬಾಲ್ ಕೊಡ್ತಾಳೆ, ನೂಲಿಂದ ಉಂಡೆ. ಇದಿಟ್ಕೊಂಡು ನಾನೇನು ಮಾಡಲಿ ಅಂತಾನೆ ಹುಡುಗ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಇದು ಒಂಥರ ನಾನು ಸಾಮಾನ್ಯ ಅಜ್ಜಿ ಅಲ್ಲ, ಇದು ಮ್ಯಾಜಿಕ್ ಅಜ್ಜಿ ನಾನು, ಇದು ಸಾಮಾನ್ಯ ಬಾಲ್ ಅಲ್ಲ, ಇದು ನೂಲಿಂದು, ಇದು ಒಂದು ಆಲ್ಮೋಸ್ಟ್ ಒಂದು ಟೈಮ್ ಮೆಷಿನ್ ಥರ ಇದು, ನೀನು ಇದರಲ್ಲಿ ಒಂದು ಥ್ರೆಡ್ನ ಹಿಂಗೆ ಎಳೆದ್ರೆ ನೀನು ಫ್ಯೂಚರ್ಗೆ ಹೋಗ್ತೀಯಾ ಅಂತ ಹೇಳ್ತಾಳೆ ಅಜ್ಜಿ. ಸೊ ಹುಡುಗ ಸುಮ್ಮನೆ ಏನೋ ಮಾತಾಡ್ತಿದೆ ಅಜ್ಜಿ ಅಂತ ಅಂದ್ಕೊಳ್ತಾನೆ, ಕೊಡ್ತಾರೆ, ಇಸ್ಕೊಂಡು ಹೋಗುತ್ತೆ. ಕ್ಲಾಸಲ್ಲಿ ಕೂರ್ತಾನೆ ಹುಡುಗ, ಪ್ರೈಮರಿ ಸ್ಕೂಲು ಏನೋ ಇರ್ತಾನೆ. ಸೊ ಕ್ಲಾಸಲ್ಲಿ ಕೂತಿರ್ತಾನೆ, ಹಿಸ್ಟ್ರಿನ ಏನೋ ಹೇಳ್ಕೊಡ್ತಾ ಇರ್ತಾರೆ, ಬೋರ್ ಆಗ್ತಿರುತ್ತೆ, ಸರ್ಯಾಗಿ ಹಿಡ್ಕೊಂಡು ಕುಯ್ತಾ ಇರ್ತಾರೆ ಮಿಸ್ಸು. ಏನಪ್ಪ ಹಿಂಗಿದೆ ಕ್ಲಾಸು ಅಂತ ತಲೆ ಚಚ್ಕೊಂಡು ಕೂತಿರ್ತಾನೆ. ಸೊ ಅವಾಗ ನೆನಪಾಗುತ್ತೆ, ಅಜ್ಜಿ ಏನೋ ಮ್ಯಾಜಿಕ್ಕು ಅದು ಇದು ಅಂತ ಹೇಳಿದ್ಲಲ್ವಾ, ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಬ್ಯಾಗಿಂದ ತಗೋತಾನೆ. ಆ ಥ್ರೆಡ್ ಎಂಡ್ ಇರುತ್ತಲ್ಲ ಅದನ್ನ ಹಿಡ್ಕೊಂಡು ಎಳೀತಾನೆ. ಹಿಂಗೆ ಕಣ್ಣು ಮುಚ್ಚಿಬಿಡೋದ್ರಲ್ಲಿ ಮನೇಲಿರ್ತಾನೆ ಅವನು. ಕ್ಲಾಸ್ ಮುಗ್ದೋಗಿರುತ್ತೆ, ಮನೇಲಿ ಕಾಫಿ ಕುಡಿತಾ ಟೇಬಲಲ್ಲಿ ಕೂತಿರ್ತಾನೆ. ಅವ್ನಿಗೆ ಶಾಕ್ ಆಗ್ಬಿಡುತ್ತೆ, ಇದೇನಪ್ಪ ಅಜ್ಜಿ ಹೇಳಿದ ನಿಜಾನೇ, ಕ್ಲಾಸಲ್ಲಿದ್ದೆ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಅವರ್ಸ್ ಮುಂದೆ ಬಂದ್ಬಿಟ್ಟಿದ್ದೀನಲ್ಲ ಅನಿಸುತ್ತೆ. ಖುಷಿ ಆಗುತ್ತೆ ಅವನಿಗೆ, ಓ ನನ್ನ ಹತ್ರ ಏನೋ ಸ್ಪೆಷಲ್ ಐಟಮ್ ಇದೆ ಅನ್ನೋ ಥರ ಅನಿಸುತ್ತೆ. ಸೊ ಹೋಗ್ತಾನೆ, ಆಟ ಆಡ್ಕೊಂಡು ಬರ್ತಾನೆ. ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾನೆ, ಮತ್ತೆ ಅದೇ ಸ್ಕೂಲು ಅದೇ ಅಲ್ವಾ, ಬೋರ್ ಆಗ್ಬಿಡುತ್ತೆ ಅವನಿಗೆ. ಅವ್ನ ಸೀನಿಯರ್ಸ್ ಎಲ್ಲ ಆಟ ಆಡ್ತಾ ಇರೋದು ನೋಡ್ತಾನೆ ಪ್ಲೇ ಗ್ರೌಂಡಲ್ಲಿ, ಅವ್ರು ಜಾಲಿಯಾಗಿರ್ತಾರೆ, ಫ್ರೆಂಡ್ಸು ಅದು ಇದು ಲೈಕ್ ಕೂಲ್ ಪೀಪಲ್ ಅನ್ನೋ ಥರ ಇರುತ್ತೆ ಹೈಸ್ಕೂಲ್ ಅವರು ಅಂದರೆ. ಸೊ ನಾನು ಹೈಸ್ಕೂಲ್ಗೆ ಹೋದರೆ ಚೆನ್ನಾಗಿರುತ್ತಲ್ವಾ ಅಂದ್ಬಿಟ್ಟು ಮತ್ತೆ ಮನೆಗೆ ಬಂದಮೇಲೆ ಥ್ರೆಡ್ನ ತಗೊಳ್ತಾನೆ, ಥ್ರೆಡ್ ಎಳಿತಾನೆ, ಹೈಸ್ಕೂಲಲ್ಲಿ ಇರ್ತಾನೆ. ಅವಾಗ ಇವನಿಗೂ ಒಂದು ಹುಡುಗಿ ಇಷ್ಟ ಆಗಿರುತ್ತೆ ಹೈಸ್ಕೂಲಲ್ಲಿ, ಚೆನ್ನಾಗಿರುತ್ತೆ ಲೈಫ್, ಚೆನ್ನಾಗೇ ಅನಿಸುತ್ತೆ. ಬಟ್ ಅನಿಸುತ್ತೆ ಬಟ್ ಸ್ಕೂಲ್ ಅಲ್ವಾ ಇದಿನ್ನು, ಕಾಲೇಜಲ್ಲಾದರೆ ಬೌಂಡ್ಸೇ ಇರಲ್ಲ, ಲಿಮಿಟ್ ಇರಲ್ಲ, ಲೈಫು ಸೂಪರಾಗಿರುತ್ತೆ ಅಂತ ಅಂದ್ಕೊಂಡು ಇನ್ನೂ ಎಳಿತಾನೆ. ಕಾಲೇಜಿಗೆ ಬರ್ತಾನೆ, ಆ ಹುಡುಗಿ ನೋಡಿರ್ತಾನಲ್ಲ ಇವನು, ಅವಳು ಈಗ ಅವ್ನ ಗರ್ಲ್ ಫ್ರೆಂಡ್ ಆಗಿರ್ತಾಳೆ. ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ ಸಿಟಿಲೆಲ್ಲ, ಕ್ಲಾಸ್ ಬಂಕ್ ಮಾಡ್ತಾ ಇರ್ತಾರೆ ಬೇಜಾರಾದಾಗೆಲ್ಲ, ಲೈಫ್ ಚೆನ್ನಾಗಿದೆ ಅನಿಸುತ್ತೆ. ಬಟ್ ಅವನಿಗೆ ಜಾಬಲ್ಲಿದ್ದರೆ ನಾನು ದುಡ್ಡೆಲ್ಲ ಇರುತ್ತಲ್ವಾ, ಲೈಫ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮತ್ತೆ ಆ ಥ್ರೆಡ್ನ ಎಳಿತಾನೆ. ಜಾಬಲ್ಲಿ ಇರ್ತಾನೆ, ಈಗ ದುಡ್ಡೇನೋ ಚೆನ್ನಾಗಿದೆ, ಬಟ್ ತುಂಬ ಟೆನ್ಷನ್ ಇರುತ್ತೆ, work tension, work load, pressure ಎಲ್ಲ ಇರುತ್ತೆ.
ಈಗ ಅವನಿಗೆ ಮದುವೆ ಆಗಿದೆ, ಆ ಗರ್ಲ್ ಫ್ರೆಂಡ್ ಇದ್ಲಲ್ಲ ಅವನೇ ಅವನ ಹೆಂಡತಿ, ಮಕ್ಳಿರ್ತಾರೆ ಇಬ್ಬರು. ಲೈಫ್ ಚೆನ್ನಾಗಿದೆ ಅನಿಸುತ್ತೆ ದುಡ್ಡು, ಆದರೆ ಲೈಫಲ್ಲಿ ತುಂಬ ಟೆನ್ಷನ್ ಅನಿಸುತ್ತೆ. ಇಷ್ಟೊಂದು ಕೆಲಸ ಮಾಡಬೇಕಪ್ಪ, ಬೆಳಗ್ಗೆ ಎದ್ದರೆ ಆಫೀಸ್ಗೆ ಹೋಗಬೇಕು, ಅದು ಬೇರೆ ಹಿಂಸೆ ಅನ್ನೋ ಥರ ಅವನಿಗಿರುತ್ತೆ ತಲೇಲಿ. ಸೊ ಏನು ಮಾಡೋದು, ಹೆಂಗೂ ಇದೆಯಲ್ಲ ಉಲ್ಲನ್ ಬಾಲು, ತಗೊಂಡು ಎಳಿತಾನೆ. ರಿಟೈರ್ಡ್ ಲೈಫಲ್ಲಿದ್ದರೆ ಇನ್ನು ಮಜವಾಗಿರುತ್ತೆ, ಏನು ಸಂಜೆ ಆರಾಮಾಗಿ ವಿಸ್ಕಿ ಗಿಸ್ಕಿ ಕುಡ್ಕೊಂಡು ಪೇಪರ್ ಓದ್ಕೊಂಡು ಲೈಫ್ ತಳ್ಬಿಡ್ಬೋದು, ದುಡ್ಡಿರುತ್ತೆ ಹೆಂಗೂ ಕೆಲಸ ಮಾಡಿದ್ರದು ಅಂತ ಅಂದ್ಕೊಂಡು ಎಳಿತಾನೆ. ಸ್ವಲ್ಪ ಜಾಸ್ತಿನೇ ದಾರ ಎಳೆದು ಬಿಡ್ತಾನೆ ಈ ಸತಿ. ರಿಟೈರ್ಡ್ ಲೈಫಿಗೆ ಅದು ಹೋಗೋಕ್ಕಿಂತ ಇನ್ನೂ ಸ್ವಲ್ಪ ಆಚೆ ಫುಲ್ ಓಲ್ಡ್ ಏಜ್ಗೆ ಹೋಗ್ಬಿಡ್ತಾನೆ. ಓಲ್ಡ್ ಏಜ್ ಅಂದರೆ ಯಾವ ಥರ ಅಂತ ಅಂದರೆ ಫುಲ್ ಬೆಡ್ ರಿಡನ್, ಕೊನೆಯ ದಿನಗಳು ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಹೆಂಡ್ತಿನ ಹುಡುಕ್ತಾನೆ, ಮಕ್ಳನ್ನ ಹುಡುಕ್ತಾನೆ, ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ, ಫಾರಿನು ಅಲ್ಲಿ ಇಲ್ಲಿ ಸೆಟ್ಲ್ ಆಗ್ಬಿಟ್ಟಿರ್ತಾರೆ. ಹೆಂಡ್ತಿನ ಹುಡುಕ್ತಾನೆ. ಈ ಇವನು ಓಡಿಸಿದ್ದ ಟೈಮ್ ಫೇಸಲ್ಲಿ ಅವಳಿಗೇನೋ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟಿರ್ತಾಳೆ, ಹೆಂಡ್ತಿನೂ ಇಲ್ಲ, ಮನೇಲಿ ಒಬ್ಬನೇ ಇರ್ತಾನೆ, ಏಜ್ ಆಗೋಗಿದೆ, ಓಡಾಡೋಕ್ಕೂ ಕಷ್ಟ, ಕೋಲು ಹಿಡ್ಕೊಂಡು ಓಡಾಡಬೇಕು, ಆ ಥರ ಸ್ಥಿತಿಲಿ ಇರ್ತಾನೆ. ವಾಕಿಂಗಿಗೆ ಬರ್ತಾನೆ ಕೆಳಗೆ ಎಳ್ಕೊಂಡು, ಮುಂದೆ ಪಾರ್ಕ್ ಇರುತ್ತೆ, ಅಲ್ಲೋಗಿ ಕೂತಿರ್ತಾನೆ. ಮತ್ತೆ ಆ ಅಜ್ಜಿ ನೋಡ್ತಾನೆ. ಆ ಅಜ್ಜಿ ಹತ್ರ ಹೋಗ್ಬಿಟ್ಟು, ಅಜ್ಜಿ ಅಜ್ಜಿ ಒಂದು ನಿಮಿಷ, ನಾನು ಚಿಕ್ಕ ಹುಡುಗ, ನೀನು ಉಲ್ಲನ್ ಬಾಲ್ ಕೊಟ್ಟಿದ್ಯಲ್ಲ, ಹಿಂಗೆ ದಾರ ಎಳೆದ್ರೆ ಫ್ಯೂಚರ್ಗೆ ಹೋಗ್ತೀವಿ, ಟೈಮ್ ಮೆಷಿನ್ ಥರ ಅದು ಅಂತ ಕತೆ ಹೇಳ್ಬಿಟ್ಟು, ನಾನು ಎಳ್ದು ಎಳ್ದು ಹೆಂಗಾಗ್ಬಿಟ್ಟಿದ್ದೀನಿ ನೋಡು, ಈಗ ಫುಲ್ಲು ಓಲ್ಡ್ ಏಜಿಗೆ ಬಂದ್ಬಿಟ್ಟಿದ್ದೀನಿ, ನನ್ನ ಲೈಫೇ ಎಂಜಾಯ್ ಮಾಡಿಲ್ಲ ನಾನು, ಬರೀ ನೆಕ್ಸ್ಟ್ ಫೇಸ್ ನೆಕ್ಸ್ಟ್ ಫೇಸ್ ಅಂತ ಓಡಿಸ್ಕೊಂಡು ಬಂದ್ಬಿಟ್ಟು ಈಗ ನನ್ನ ಲೈಫೇ ಮುಗ್ದು ಹೋಗ್ತಾ ಇದೆ, ಏನಾದ್ರು ಮಾಡು ಅಜ್ಜಿ ಪ್ಲೀಸ್, ವಾಪಸ್ ಕಳಿಸು ನನ್ನ ಅಂತ ಕೇಳ್ತಾನೆ. ಆಗ ಅಜ್ಜಿ ಹೇಳ್ತಾಳೆ, ಸಾರಿ ಮಗು, ನಿನಗೆ ನಾನು ವರ ಅಂತ ಕೊಟ್ಟಿದ್ದು, ನೀನು ಥಿಂಕ್ ಮಾಡಿ ಯೂಸ್ ಮಾಡ್ಕೋಬೇಕಾಗಿತ್ತು, ನಿನ್ನ ಲೈಫ್ನ ನೀನು ನೂಕೊಂಡು ಬಂದ್ಬಿಟ್ಟೆ, ಎಂಜಾಯ್ ಮಾಡಲಿಲ್ಲ, ನನ್ನ ತಪ್ಪ, ಸಾರಿ, ನಾ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ಬಿಡ್ತಾಳೆ. ಅವಾಗ ಅವ್ನಿಗೆ ಅನಿಸುತ್ತೆ, ಛೇ, ಮುಂದಿನ ಫೇಸ್ ಮುಂದಿನ ಫೇಸ್ನ ಎಕ್ಸ್ಪೆಕ್ಟ್ ಮಾಡಿಕೊಂಡು ನಾನು ಈ ಟೈಮ್ ಮೆಷಿನ್ನ ಯೂಸ್ ಮಾಡ್ದಲ್ಲೇ ಇದ್ದಿದ್ರೆ ನಾನು ಪ್ರತಿ ಫೇಸ್ನ ಎಂಜಾಯ್ ಮಾಡ್ಬೋದಿತ್ತಲ್ವ, ಈ ಎಕ್ಸ್ಪೀರಿಯನ್ಸ್ ಅಂತ ಏನೂ ಇಲ್ವಲ್ಲ ನಂಗೆ ಲೈಫಲ್ಲಿ ಅಂತ ಅನ್ಸ್ಬಿಡುತ್ತೆ ಅವನಿಗೆ. ಈ ಕತೆದು ಮಾರಲ್ ಏನಂತ ಅಂದರೆ, ನಾವು ಅದೇ ಥರನೇ ಸ್ಕೂಲಲ್ಲಿದ್ದಾಗ ಕಾಲೇಜ್ಗೆ ಹೋಗಬೇಕು ಅಂತ, ಕಾಲೇಜಲ್ಲಿದ್ದಾಗ ಜಾಬ್ಗೆ ಹೋಗಿ ಲೈಫ್ ಸೆಟ್ಲ್ ಆಗಿದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ, ಮತ್ತು ಜಾಬಲ್ಲಿದ್ದಾಗ ಸ್ಕೂಲ್ ಡೇಸ್ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಎಲ್ಲ ಮೂಮೆಂಟು ಚೆನ್ನಾಗೇ ಇರುತ್ತೆ, ಎಲ್ಲವೂ ಚಾಲೆಂಜೇ ಲೈಫಲ್ಲಿ. ಅಜ್ಜಿ ಕೊಟ್ಟಿರೋ ಟೈಮ್ ಮೆಷಿನ್ ಇಲ್ಲದೆ ಇರ್ಬೋದು, ಬಟ್ ನಾವು ಬೇಸಿಕಲಿ ಅದೇ ಕೆಲಸ ಮಾಡ್ತಾ ಇರೋದು. ನೆಕ್ಸ್ಟ್ ಫೇಸ್ ಆಫ್ ಲೈಫ್ದು ಆ್ಯಂಟಿಸಿಪೇಷನ್ನಲ್ಲಿ ಈಗಿನ ಪ್ರೆಸೆಂಟ್ನ ನಾವು ಯುಟಿಲೈಸ್ ಮಾಡ್ಕೋತಾ ಇಲ್ಲ.